ಊರ್ವಶಿ ಮೇನಕೆ ನಿನ್ ಗುರಿ ಮುಂದೆ ಅವ್ರ ಏನಕ್ಕೆ? ಒಂದ್ ಸ್ಮೈಲ್ ಸಾಕು ಹುಡುಗರ್ ಜೀವನ ಉಲ್ಟಾ ಪಲ್ಟಾ ಆಗ್ ಹೋಗಕ್ಕೆ.
ಹಾಯ್ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮಂದಾರಗಿರಿ ಬೆಟ್ಟ. ಇದಕ್ಕೆ ಬಸದಿ ಬೆಟ್ಟ ಅಂತ ಸಹ ಕರೀತಾರೆ. ಇದು ನಿಮಗೆ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯಲ್ಲಿ ದಬ್ ದಾಬಸ್ಪೇಟೆ ಅದಕ್ಕಿಂತ ಸ್ವಲ್ಪ ಹಿಂದೆ, ಕ್ಯಾತಸಂದ್ರಗಿಂತ ಸ್ವಲ್ಪ ಮುಂದೆ ನಿಮಗೆ ಸಿಗ್ತದೆ ನೋಡಲಿಕ್ಕೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಫೋರ್ ಫಿಫ್ಟಿ ಸ್ಟೆಪ್ಸ್ ಇದೆ, ಅದನ್ನು ಹತ್ಕೊಂಡು ನೀವು ಹೋಗಬೇಕಾಗ್ತದೆ. ಇದಕ್ಕಿಂತ ಮುಂಚೆ ನಿಮಗೆ ಬರುವ ದಾರಿಯಲ್ಲಿ ಸ್ಟಾರ್ಟಿಂಗ್ ಒಂದು ಗುರುಮಂದಿರ ಮತ್ತೊಂದು ಇದು ಚಂದ್ರನಾಥ ತೀರ್ಥಂಕರ ಇದ್ದು ಪ್ರತಿಮೆ ಸಿಗ್ತದೆ. ಆ ಕಡೆ ಸಹ ನೋಡ್ಬೋದು, ಬೆಟ್ಟ ರೀತಿ ಎಲ್ಲ ಇದೆ ನೋಡಿ. ನೋಡಿ ಇಲ್ಲಿ ಮಂದಾರಗಿರಿ ಅಂತ ಕನ್ನಡದಲ್ಲಿ ಮತ್ತೆ ಹಿಂದಿಯಲ್ಲಿ ಬರ್ದಿದ್ದಾರೆ, ನೋಡ್ಬೋದು ದೊಡ್ಡದಾಗಿ. ಇಲ್ಲೇನೋ ಮಕ್ಕಳಿದು ಗಲಾಟೆ ಆಗ್ತಾ ಉಂಟು, ನೀರು ಕೊಡ್ತಿಲ್ಲ ಅಂತೇಳಿ ನೋಡಿ. ಎಲ್ಲರೂ ಸ್ಟೆಪ್ಸಲ್ಲಿ ಹತ್ತಿದ್ರೆ ನಾನು ಈ ಸೈಡಿಂದ ಹತ್ತಿದ್ದೇನೆ. ನೋಡಿ ಹೇಗಿದೆ ವೈಬ್ ಅಂತ. ಆಲ್ಮೋಸ್ಟ್ ಮೇಲ್ಗಡೆ ಬಂದಿದ್ದೇವೆ, ನೋಡಿ ಹೇಗಿದೆ ಅಂತ. ಇಲ್ಲಿಂದಲೇ ಸೈಕಾಗಿ ಕಾಣ್ತಾ ಉಂಟು. ಸುಸ್ತಾಗಿದೆ, ಸೆಕೆ ಪುಷ್ಪವತಿ ಥರ ಆಗ್ತಾ ಉಂಟು. ನೋಡಿ ವೈಬ್ ಅಂತೂ ಸಖತ್ತಾಗಿದೆ ನೋಡಿ, ವೈಬ್ ಸೈಕ್ ಅನ್ಕೊಳ್ಳಿ. ಒಂದ್ಸಲ ನೀವು ಕೂಡ ತುಮಕೂರಿಗೆ ಬಂದರೆ ವಿಸಿಟ್ ಮಾಡಿ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ನೋಡಿ ಮೇಲ್ಗಡೆ ಈ ರೀತಿ ಕಾಣ್ತದೆ, ಒಂದು ಕೋಟೆ ಥರ ಇದೆ ನೋಡಿ. ಈ ಸೈಡ್ ಕೂಡ ನೇಚರ್ ಅಂತ ಸೈಕ್ ಅನ್ಕೊಳ್ಳಿ. ಚಪ್ಪಲಿ ಹಾಕ್ಲಿಕ್ಕಿಲ್ಲ, ಚಪ್ಪಲಿಯನ್ನು ಇಲ್ಲಿ ಇಟ್ಬಿಟ್ಟು ನೀವು ಒಳಗಡೆ ಹೋಗ್ಬೇಕು, ಯಾಕಂದರೆ ಅಲ್ಲಿ ಟೆಂಪಲ್ ಎಲ್ಲ ಇದೆ. ಆದ ಕಾರಣದಿಂದಾಗಿ ಚಪ್ಪಲಿಯನ್ನು ಹಾಕುವಂತಿಲ್ಲ. ಇದು ಸಹ ಮೆಟ್ಲುಂಟು, ಇದನ್ನು ಸಹ ಹತ್ಕೊಂಡು ಹೋಗಬೇಕು. ಇದು ಮಾತ್ರ ತಂಪು ತಂಪು ಉಂಟು, ಮೆಟ್ಲು ಬಂದ್ಬಿಟ್ಟು ತಂಪು ತಂಪಿದೆ. ಇದು ನೋಡಿ ಮಗ ಭಗವಾನ್ ಮಹಾವೀರ ಸ್ವಾಮಿ ಸಮ ಶರಣ ಅಂತೆ. ನೋಡಿ ಹೇಗಿದೆ ಅಂತ.
Yeah, they doubt me all the same. Told me I won't make a name, but it's not about the fame, it's about keeping me sane. So I stay within my lane, feel my blood pump through My veins, feel adrenaline, no pain. Welcome all to my domain. Yeah. So let me break, break, break it all down for you. I ain't never giving up, I ain't never you know I'm take, take, taking that crown from you. I ain't worried about you, I ain't so let me break, break,
ಇದು ಮಾತ್ರ ಸೈಕಾಗಿ ಉಂಟು ನೋಡಿ. ಇದು ಟಾಪಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಟಾಪಿಗೆ ಬಂದರೆ
take, taking that crown from you. I ain't worried about you, I ain't so let me break, break, break it all down for you. I ain't never giving up, I ain't never you know I'm take, take, taking that crown from you. I ain't worried about you, I ain't so let me break, break, break it all down for you. I ain't never giving up, I ain't never you know I'm take, take, taking that crown from you. I ain't worried about you, I ain't here to make friends.
Actually ಇದು ವರ್ತ್ ಅನ್ಕೊಳ್ಳಿ. ಟಾಪಲ್ಲಿ ನಿಮಗೆ ಸ್ವಲ್ಪ ತಂಪುಂಟು, ಗಾಳಿ ಎಲ್ಲ ಬೀಸ್ಕೊಂಡು ಹೇಗಾಗಿದೆ ಅಂತ ನೋಡಿ.
It's our time to shine. Yo, that's the kind of state of mind you gotta combine with hard work and time. You gotta climb to the top. Don't let yourself drop till your heart stops. Let this beat rock. Got a new clock and a new stock for this new rock. Just let your mind loose from the new stock. Drunk off the goose, yeah. Thinking that I'm Tupac. Getting caught with a few thoughts, cause I'm too lost.
ನೋಡಿ ಹೇಗಿದೆ ಅಂತ. ವರ್ತ್ ಆ್ಯಕ್ಚುಲಿ. ತುಮಕೂರಿಗೆ ಬಂದರೆ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ ನೀವೆಲ್ಲರೂ ಕೂಡ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದ್ಸಲ ವಿಸಿಟ್ ಮಾಡಿ, ಸೈಕ್ ಇದೆ ಮಾತ್ರ.
I'd rather work non-stop, what they call incessantly, than work some odd job just to live life pleasantly.
ತಂಪಿದೆ ಮೇಲ್ಗಡೆ, ಬಿಸಿಲಿದ್ರು ಕೂಡ ತಂಪುಂಟು. ಇಲ್ಲಿ ಕೂಡ ಜ ನಾಲ್ಕು ಜೈನ ತೀರ್ಥಂಕರದ್ದು ಇದೆ. ಇದು ನೋಡಿ ಮೇಲ್ಗಡೆ ಟೆಂಪಲ್ಗೆ ಹೋಗುವಂತಹ ದಾರಿ. ಟೆಂಪಲ್ಗೆ ಬಲದ ಲೈಟ್ ಮೇಲ್ಗಡೆ ಇರುವಂಥದ್ದು ಒಳಗಡೆ ಟೆಂಪಲ್ ಇದೆ ಇಲ್ಲಿ. ಇದು ಆ್ಯಕ್ಚುಲಿ ಹನ್ನೆರಡನೇ ಶತಮಾನಕ್ಕೆ ಸೇರುವಂತಹ ಟೆಂಪಲ್ಗಳು, ಹನ್ನೆರಡನೇ ಶತಮಾನದಲ್ಲಿ ಸೇರುವ. ಮಾತಾಡೋದು ನಿಮಗೆ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾಲ್ಕು ಟೆಂಪಲಲ್ಲಿ ನಿಮ್ ಒಂದು ಟೆಂಪಲಲ್ಲಿ ನಿಮಗೆ ಪ್ರತಿಮೆ ಎಲ್ಲ ಎಂತ ಇಲ್ಲ, ವಿಗ್ರಹ ಎಲ್ಲ ಎಂತ ಇಲ್ಲ. ಮತ್ತೆ ನಾಲ್ಕರಲ್ಲಿ ಮತ್ತೆ ಮೂರು ಬಿಟ್ಟು ಒಂದು ಚಂದ್ರ ಚಂದ್ರಪ್ರಭ, ಮತ್ತೊಂದು ಪಾರ್ಶ್ವನಾಥ, ಮತ್ತೊಂದು ಸುಪಾರ್ಶ್ವನಾಥ ಅಂತ ಮಂದಿರ ಅದು. ಕ್ಷೇತ್ರಪಾಲ ಅಂತ ಇಲ್ಲಿ ಇಲ್ಲೊಂದು ಇದೆ ದೇವಸ್ಥಾನ. ಬರುವ ಎಂಟ್ರೆನ್ಸ್ ಇಂದ ಬಂದ ತಕ್ಷಣ ಇದು ಇಲ್ಲಿ ನಿಮಗೆ ಕ್ಷೇತ್ರಪಾಲ ಅಂತ.
Make my plans carefully, then execute them daringly. They say I act recklessly, but that's why I'm effective. See, you can't predict my tendencies, I offer no transparency. Some people think I'm lost, others think I'll be a legend.
ಇದು ಇದರಲ್ಲಿ Temple.
I'm never gonna stop till I'm done above second. And my thoughts at the top, but my mind stay present. Don't let your dreams stop, cause dreaming is a blessing.
Yeah, they doubt me all the same. Told me I won't make a name, but it's not about the fame. It's about keeping me sane. So I stay within my lane. Feel my blood pump through my veins. Feel adrenaline, no pain. Welcome all to So let me
ಇದು ನೋಡಿ ಮೂರನೇ ಟೆಂಪಲ್ ನಿಮಗೆ. ಇಲ್ಲಿ ಭಗವಾನ್ ಶ್ರೀ ಪರಸ್ ಪಾರ್ಶ್ವನಾಥ ಸ್ವಾಮಿ ಇರುವಂಥದ್ದು.
You know I'm take, take, taking that crown from you. I ain't worried about you, I ain't So let me break, break, break it all down for you. I ain't never giving up, I ain't never You know I'm take, take, taking
ಇದು ನೋಡಿ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಸ್ವಾಮಿ ಇರುವಂಥದ್ದು.
So let me break, break, break it all down for you. I ain't never giving up, I ain't never You know I'm take, take, taking that crown from you. I ain't worried about you, I ain't So let me break, break, break it all down for you. I ain't never giving up, I ain't never You know I'm take, take, taking that crown from you. I ain't worried about you, I ain't here to make friends.
ಇಲ್ಲಿ ನೋಡಿ ಅದ್ಭುತ ಕೆತ್ತನೆಗಳು ನಿಮಗೆ ಕಾಣಸಿಗುತ್ತೆ.
Lost in my mind, not a fantasy, I'm getting it. Forgotten soul, so stop, drop, and roll. You lost all
ಇದು ನಿಮಗೆ ಔಟ್ ಸೈಡ್ ಹೋಗುವಂಥ ದಾರಿ. ಇಲ್ಲಿಂದ ಔಟ್ ಸೈಡ್ಗೆ ನಿಮಗೆ ಹೋಗುತ್ತದೆ. ಇದು ನೋಡಿ ಹೇಗೆ ಚಂದ ಎದ್ದು ಕಾಣ್ತದೆ, ತಂಪಿದೆ ನಿಮಗೆ ನೋಡಲಿಕ್ಕೆ. ಒಂದ್ಸಲ ವಿಸಿಟ್ ಮಾಡಿ, ಒಳ್ಳೆ ಪ್ಲೇಸ್ ವರ್ತ್ ಅಂದ್ಕೊಳ್ಳಿ ಇದು. ನೋಡಿ, ಮಂಗಳಾಚರಣೆ ಅಂತೆ ಕಾಲಿನ ಹೆಜ್ಜೆ, ಅದೇ ಪಾದ ಪಾದಗಳ ಇಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಒಂದು ನಾಲ್ಕು ಕಾಲಿಗೆ ಸಮ ಉಂಟು, ಅಷ್ಟು ದೊಡ್ಡದುಂಟು.
I ain't never slowing down, keep on going till I'm down. Nah, I'm never slowing down, Hard words like a weapon, attack with no questions.
ಕಾಲು ನಾಲ್ಕು ಇದೆ.
In my own section and they still disconnected, cause their mind's been infected and they're filled with objection. Too filled for recollection, so we're losing all attention. They don't know I'm in contention, cause I'm gaining their attention, cause I'm making a connection. Lyricism and aggression got me feeling my ascension.
ಕೆತ್ತನೆ ಉಂಟು ನೋಡಿ.
In my passion, my profession, I'm attacking my obsession, taking action and progressing. Ah, I go off on the enemy.
ನೋಡಿ ಫ್ರೆಂಡ್ಸ್, ಕೆಳಗೆ ಇಳಿತಿದ್ದೇವೆ. ಸೂರ್ಯ ನೋಡಿ ಲೈಕ್ ಕಾಣ್ತಿದ್ದಾರೆ ಇಲ್ಲಿ ಮಾತ್ರ. ಅದೇ ರೀತಿ ಕೆಳಗಿನ ವ್ಯೂ ನೋಡಿ, ಅಲ್ಲಿ ಒಂದು ಪಿಕಾಕ್ ರೀತಿ ಒಂದು ಮಂದಿರ ಉಂಟು.
ಗುರು ಮಂದಿರ. ಅದೇ ರೀತಿ ಅದರ ನೆಕ್ಸ್ಟ್ ಒಂದು ಚಂದ್ರನಾಥ ತೀರ್ಥಂಕರದ್ದು ಸ್ಟ್ಯಾಚ್ಯೂ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಅದು ಫಸ್ಟಿಗೆ ಸಿಗುತ್ತೆ ಆ್ಯಕ್ಚುಲಿ ಬರುವಾಗ. ಬಟ್ ನಾವು ಸೀದಾ ಇಲ್ಲಿಗೆ ಬಂದೆವು, ನೆಕ್ಸ್ಟ್ ಅಲ್ಲಿಗೆ ಹೋಗ್ತಿದ್ದೇವೆ. ಇಲ್ಲಿ ಫ್ರೆಂಡ್ಸ್ ಮುಳ್ಳಯ್ಯನಗಿರಿದ್ದು ಫೀಲ್ ಕೊಟ್ಟಿತ್ತು ಹತ್ತುವಾಗ. ಇಳಿತಿದ್ದೇವೆ, ಹೇಳಲಿಕ್ಕೆ ಈಸಿ ನಿಮಗೆ, ಹೊಡ್ಕೊಂಡು ಹೋಗ್ಬೋದು, ಅಲ್ಲ ಉರುಳು ಸೇವೆ ಸಹ ಮಾಡ್ಬೋದು ಫ್ರೆಂಡ್ಸ್. ಇದು ನೋಡಿ ಇವಾಗ ಸನ್ ಸೆಟ್ ಆಗ್ತಾ ಉಂಟು.
ಯಾತ್ರಾ.
ಇಲ್ಲಿ ಒಂದು ಇದು ಚಂದ್ರ ಚಂದ್ರನಾಥ ತೀರ್ಥಂಕರದ್ದು ವಿಗ್ರಹ, ಅಂದರೆ ಗೊಮ್ಮಟ ಅಂತ ಗೊಮ್ಮಟ ನೋಡಿ ಇದು ಉಂಟು. ಇದು ನಮಗೆ ಫಸ್ಟ್ ಸಿಗುತ್ತೆ, ಆ ಬೆಟ್ಟ ಹತ್ತೋಕ್ಕಿಂತ ಫಸ್ಟ್ ಸಿಗುತ್ತೆ. ಬಟ್ ನಾವು ಫಸ್ಟ್ ಬೆಟ್ಟ ಹತ್ತಿದ್ವಿ,
सुप्रसन्ना वरदा
ಯಾಕಂದರೆ ಮತ್ತೆ ಟೈಮ್ ಬಿಡುವುದಿಲ್ಲ ಅಂತ, ಬಂದ ಹೊತ್ತು ಸಂಜೆ ಹೊತ್ತು, ಅದಕ್ಕೋಸ್ಕರ ಮತ್ತೆ ಬಿಡುವುದಿಲ್ಲ ಅಂತ ಹೇಳಿ ಫಸ್ಟಿಗೆ ಬೆಟ್ಟ ಹತ್ತಿದ್ವಿ. ಆಮೇಲೆ
मेरुं परित्यैव
ಇದನ್ನು ನೋಡಲಿಕ್ಕೆ ಬಂದ್ವಿ. ನೋಡಿ ನಿಮಗೆ ಸೂರ್ಯನ ಬೆಳಕು ಜಾಸ್ತಿ ಕಾಣ್ತಿರ್ಬೇಕು, ಬ್ಲ್ಯಾಕ್ ಎಲ್ಲ ಕಾಣ್ತದೆ ನೋಡಿ. ಈಗ ನೋಡಿ, ಇದು ನೋಡಿ ಪಾರ್ಕ್ ರೀತಿ ಕಾಣ್ತದೆ ನಿಮಗೆ ನೋಡಲಿಕ್ಕೆ, ಬಟ್ ಸಖತ್ತಾಗಿದೆ ಪ್ಲೇಸ್ ಒಂಥರ ಸಖತ್ತಾಗಿ. ಇಲ್ಲಿ ನೋಡಿ ಸನ್ಸೆಟ್ ಅಂತ ಹೇಳಿ ಸೂರ್ಯ ಮಲಗ್ತಿರುವಂಥದ್ದು ಅದಕ್ಕೆಂತ ಹೇಳುದು. ಹ್ಮ್. ಇದು ನೋಡಿ, ಇದು ಗುರು ಮಂದಿರ ಅಂತೇಳಿ. ಇದು ನಿಮಗೆ ನವಿಲಿನ ಗರಿಯ ಆ ರೀತಿ ಕಟ್ಟಿದ್ದಾರೆ ನೋಡಿ, ಪಿಕಾಕಿದ್ದು ಗರಿ ಇದೆ ಅಲ್ವಾ, ಅದರ ರೀತಿ ಕಟ್ಟಿದ್ದಾರೆ. ಅಲ್ಲಿಗೆ ಸಹ ಹೋಗ್ಲಿಕ್ಕೆ ಉಂಟು. ನೋಡಿ ಆನೆದು ವಿಗ್ರಹ ಸೈಕಾಗಿ ಉಂಟು, ಮರಿ ಆನೆ. ಇದು ನಾವು ಅದು
सोमादयो ये क्षपितान्तरायाः
ಗುರು ಮಂದಿರಕ್ಕೆ ಹೋಗುವ ಹೋಗ್ತಿದ್ದೇವೆ ಈಗ.
ते सुप्रसन्ना।
ನೋಡಿ ಒಂಥರ ಸೈಕಿದೆ, ಪಾರ್ಕಿನ ರೀತಿ ಉಂಟು, ಸಖತ್ತಾಗಿ ಉಂಟು ಪ್ಲೇಸ್ ನೋಡಿ.
विरोधिनां वै विजये विदग्धाः।
ಗ್ರೀನರಿ ಎಲ್ಲವೂ ರೀತಿ ತುಂಬ ಚೆನ್ನಾಗಿ ಕಾಣ್ತಾ ಉಂಟು. ಪಾರ್ಕಿನ ರೀತಿ ನಿಮಗೆ ಹೋಗ್ಲಿಕ್ಕೆ ಸಿಗ್ತದೆ. ಮಕ್ಕಳೆಲ್ಲ ಆಚೆ ಈಚೆ ಓಡ್ತಾ ಆಟ ಆಡ್ತಿದ್ದಾರೆ ನೋಡಿ. ಅದು ಇಲ್ಲಿಂದ ಈ ರೀತಿ ಕಾಣ್ತದೆ.
Some people think I'm lost, others think I'll be a legend. I'm never gonna stop till I'm one above second. In my Thoughts at the top, but my mind stay present.
Yeah, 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 they doubt me all the same.
Don't let your dreams stop, cause dreaming is a blessing.
Told me I won't make a name, but it's not about the fame.
ಗುರುಮಂದಿರಕ್ಕೆ ಹೋಗ್ತಿರುವಂತಹ, ಒಳಗೆ ಹೋಗ್ತಿರುವಂತಹ ಈ ಸೈಡಿಂದ ಹೋಗ್ಬೇಕು. ಒಳಗಡೆ ಫುಲ್ ತಂಪಾಗಿ ಉಂಟು. ಫುಲ್ಲು ಒಂಥರ ವಿಗ್ರಹದ ರೀತಿ.
You know I'm take, take, taking that crown from you. I ain't